ಕೆಲವೊಮ್ಮೆ ಕಲ್ಪವೃಕ್ಷ ಅಂತ ಕರೆಯುವುದಿದೆ ಪುರಾಣಗಳಲ್ಲಿ. ಕಲ್ಪವೃಕ್ಷ ಅಂದ್ರೆ ಏನು ಗೊತ್ತೋ? ತಲೆಯಲ್ಲಿ ಕಲ್ಪಿಸಿಕೊಂಡಿದ್ದೆಲ್ಲ ಕೊಡುತ್ತೆ, ಅದಕ್ಕೆ ಕಲ್ಪವೃಕ್ಷ ಅಂತ. ಒಬ್ಬ ವರ್ತಕ ಇದ್ದ, ತಲೆ ಮೇಲೆ ಎಲ್ಲ ಸಾಮಾನು ಹೊತ್ತುಕೊಂಡು ಹೋಗ್ತಾ ಇದ್ದ ಮರಳು ಭೂಮಿಯಲ್ಲಿ. ಸಿಕ್ಕಾಪಟ್ಟೆ ಭಾರ, ಬೇಸಿಗೆ ಕಾಲ, ಸೆಕೆ ತಡಿಲಿಕ್ಕಾಗ್ತಾ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ, ತಿನ್ಲಿಕ್ಕೆ ಆಹಾರ ಇಲ್ಲ, ತಲೆ ಮೇಲೆಲ್ಲ ಬರೀ ಕಟ್ಟಿಗೆಗಳ ಗಂಟು. ಮರುಭೂಮಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ದೂರದಲ್ಲಿ ಒಂದು ಮರ ಕಾಣಿಸ್ತು. ಅದು ಸಾಮಾನ್ಯ ಮರ ಅಲ್ಲ, ಕಲ್ಪವೃಕ್ಷ ಅದು. ಅದರ ಬುಡದಲ್ಲಿ ಹೋಗಿ ಹೊಟ್ಟೆ ಕಟ್ಟಿಗೆಯ ಹೊರೆಯನ್ನು ಇಳಿಸಿದ. ಯೋಚನೆ ಮಾಡಿದ, ಅಬ್ಬಾ ದೇವರು ಇಂಥ ಮರುಭೂಮಿಯಲ್ಲೂ ಎಂಥ ನೆರಳನ್ನು ನಿರ್ಮಾಣ ಮಾಡಿದ್ದಾನೆ. ಬಹಳ ಸಂಭ್ರಮ ಪಟ್ಟ. ಕೂತ್ಕೊಂಡ ಮೇಲೆ ಅನ್ನಿಸ್ತು, ನಾನು ಬಯಸಿದ ನೆರಳು ದೇವರು ಕಲ್ಪಿಸಿಕೊಟ್ಟ. ಇಲ್ಲಿ ಕೂತ್ಕೊಳ್ಳಿಕ್ಕೆ ಒಂದು ದಾರಿ ಜಾಗ ಇಲ್ಲ, ಚಂದ ಇಲ್ಲ, ಒಂದು ಕೂತ್ಕೊಳ್ಳಿಕ್ಕೆ ಮಂಚ ಏನಾದರೂ ಸಿಕ್ಕಿದ್ರೆ ಎಂಚ ಅಂತ ಯೋಚನೆ ಮಾಡಿದ. ಮಂಚ ಬಂತು. ಅದು ಕಲ್ಪವೃಕ್ಷ, ಕಲ್ಪಿಸಿಕೊಂಡದ್ದೆಲ್ಲ ಕೊಡುತ್ತೆ. ಮಂಚದಲ್ಲಿ ಕುಳಿತ. ಅಯ್ಯೋ, ನಾನು ಯೋಚನೆ ಮಾಡಿದ ತಕ್ಷಣ ಮಂಚ ಬಂತಲ್ಲ, ನನಗೆ ಕುಡಿಲಿಕ್ಕೆ ಏನಾದರೂ ಸಿಕ್ಕಿದ್ರೆ ಚಂದ ಇತ್ತು ಅಂತ ಯೋಚನೆ ಮಾಡಿದ. ಚಿನ್ನದ ಹರಿವಾಣದಲ್ಲಿ ಲೋಟೆಗಳಲ್ಲೆಲ್ಲ ಕುಡಿಲಿಕ್ಕೆ ಬೇಕಾದ ಪಾನೀಯಗಳು ಬಂತು. ಕುಡಿಬೇಕಾದ್ರೆ ಅನ್ನಿಸ್ತು, ತಿನ್ಲಿಕ್ಕೆ ಸಿಕ್ಕಿದ್ರೆ ಹೇಗೆ ಅಂತ ತಿಂದ. ಆಮೇಲೆ ಯೋಚನೆ ಮಾಡಿದ, ಮಲಗಲಿಕ್ಕೆ ಒಂದು ಹಾಸಿಗೆ ಸಿಕ್ಕಿದ್ರೆ ಹೇಗೆ, ಹಾಸಿಗೆಯೂ ಬಂತು. ನಿದ್ರೆ ಮಾಡ್ಬೇಕಾದ್ರೆ ಯೋಚನೆ ಮಾಡಿದ, ಈ ಮರದಲ್ಲಿ ಏನಾದರೂ ಪೆಡಂಭೂತ ದೆವ್ವ ಏನಾದರೂ ಇದೆಯಾ ಅಂತ ಯೋಚನೆ ಮಾಡಿದ. ದೆವ್ವ ಎದುರುಗಡೆ ಬಂದೇ ಬಿಡ್ತು. ಅವನು ಏನು ಯೋಚನೆ ಮಾಡ್ತಾನೆ ಅದನ್ನು ಕೊಡ್ತಾ ಇರುತ್ತೆ ಅದು. ಅಯ್ಯೋ ದೆವ್ವ ಬಂತು, ನನ್ನನ್ನು ತಿನ್ಬಿಟ್ರೆ ಅಂತ ಯೋಚನೆ ಮಾಡಿದ. ತಿಂದೇ ಬಿಡ್ತು. ಕತೆ ಮುಗೀತಿಲ್ಲಿ. ಇದು ಕಲ್ಪವೃಕ್ಷದ ಪರಿಣಾಮ. ನೀವು ದೇವರ ಮುಂದೆ ಜಾಣತನ ತೋರಿಸಲಿಕ್ಕೆ ಹೋಗಬೇಡಿ. ಅದನ್ನು ಕೊಡು, ಇದನ್ನು ಕೊಡು, ಅಷ್ಟೇ ಕೊಡ್ತಾನೆ ದೇವರು. ಮುಂದಿನ ಪರಿಹಾರ ಏನು? ನನಗೆ ಆಯುಷ್ಯ ಕೊಡು, ಕೊಟ್ಟ. ಸಂಪತ್ತು ಕೊಡು, ಕೊಟ್ಟ. ಅದರ ಜೊತೆಗೆ ಚಿಂತೆ ಕೊಡಬೇಡ ಅಂತ ಮತ್ತೆ ಕೇಳಬೇಕು ನಾವು ಎಕ್ಸ್ಟ್ರಾ. ಅದೆಲ್ಲ ತುಂಬಾ ಕಷ್ಟ ನಮಗೆ ಕೇಳ್ತಾ ಹೋಗೋದು. ಅದಕ್ಕೆ ದೇವರ ಬಳಿ ಹೇಗೆ ಕೇಳಬೇಕು ಅಂತ ಜ್ಞಾನಿಗಳು ಹೇಳಿಕೊಡ್ತಾರೆ. ಈ ಮಣ್ಣಿನ ವಾದಿರಾಜರು ಹೇಳಿಕೊಡ್ತಾರೆ. ಅಂಧೋಹಂ ಕರುಣಾ ಸಿಂಧೋ ವೀಕ್ಷೇನ ಕ್ಷೇಮ ಪದ್ಧತಿಂ ಇಂದಿರೇಶ ಕರಂ ಗೃಹನ್ ವರ್ತಯ ಅನಿಂದ್ಯ ವರ್ತಮನೆ. ನಾನೊಬ್ಬ ಕುರುಡ, ಏನು ಕೇಳ್ಕೊಳ್ಬೇಕು ಅನ್ನೋ ಗೊತ್ತಿಲ್ಲ, ಏನೋ ಒಂದಷ್ಟು ಕೇಳ್ತೇನೆ, ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ, ನನ್ನ ಹೆಂಡತಿಗೆ ಒಳ್ಳೇದಾಗಲಿ ಅಂತ. ದೇವರು ಏನಾದರೂ ಪೂರ್ತಿ ವಿಡಿಯೋ ಮಾಡಿದ ಹಾಗೆ ಎಲ್ಲ ವಿಡಿಯೋ ಮಾಡಿ ತೋರಿಸಿದ್ರೆ ಅನಂತ ಜನ್ಮದ ಹೆಂಡಂದ್ರಿದ್ದಾರೆ ನಮಗೆ, ಅನಂತ ಜನ್ಮದ ಮಕ್ಕಳಿದ್ದಾರೆ. ಯಾರ ಬಗ್ಗೆ ನಾವು ಕೇಳಬೇಕು? ಯಾರು ನಮಗೆ ಸಂಬಂಧಪಟ್ಟವರಲ್ಲ. ಕರ್ತವ್ಯಕ್ಕೋಸ್ಕರ ಎಲ್ಲ ಇದ್ದಾರೆ. ಕರ್ತವ್ಯ ಬಿಟ್ಟಿನ ಕಾಡಿಗೆ ಹೋಗೋದಲ್ಲ, ಕರ್ತವ್ಯಕ್ಕಾಗಿ ಇದ್ದಾರಷ್ಟೇ. ನಮಗೂ ದೇವರಿಗೂ ಸಂಬಂಧ. ಅವನು ಬಿಂಬ, ನಾವು ಪ್ರತಿಬಿಂಬ, ಇಷ್ಟೇ. ಅದಕ್ಕೆ ನಾನು ಕುರುಡ, ನನಗೇನು ಕೇಳ್ಕೊಳ್ಬೇಕು ಅಂತ ಗೊತ್ತಿಲ್ಲ ದೇವರೇ. ನಿನಗೆ ಜ್ಞಾನಿ ನೀನು, ಕರುಣೆಯೂ ಇದೆ ನಿನ್ನಲ್ಲಿ, ಕೊಡುವ ಸಾಮರ್ಥ್ಯವೂ ಇದೆ. ಆದ್ರಿಂದ ನನ್ನ ಕೈ ಹಿಡ್ಕೊಂಡು ನನಗೆ ಒಳ್ಳೆಯ ಮಾರ್ಗ ಯಾವುದು ನಿನ್ನ ಕೈ ಹಿಡಿದು ಕರೆದುಕೊಂಡು ಹೋಗು, ಇನ್ನೇನು ನಿನ್ನಲ್ಲಿ ಬೇಡೋದಿಲ್ಲ. ನನ್ನ ಬದುಕಿನ ಎಲ್ಲ ಶ್ರೇಯಸ್ಸುಗಳನ್ನು ನಿನ್ನಲ್ಲಿ ಬೇಡ್ತಾ ಇದ್ದೇನೆ, ನನಗೆ ಯಾವುದು ಒಳ್ಳೆಯದಾಗುತ್ತೋ ಅದರಲ್ಲಿ ನಿನ್ನ ಕೈ ಹಿಡಿದು ಕರೆದುಕೊಂಡು ಹೋಗು ಅನ್ನುವ ಒಂದು ಪ್ರಾರ್ಥನೆ ಮಾಡಿ ನಿಮ್ಮ ಬದುಕು ಬಂಗಾರವಾಗುತ್ತೆ. ಅದು ಬಿಟ್ಟು ಅದನ್ನು ಕೊಡು ಇದನ್ನು ಕೊಡು ಅಂದರೆ ಕೊಡ್ತಾನೆ ದೇವರು, ಅದರ ಜೊತೆಗೆ ಒಂದಷ್ಟು ಉಪದ್ರವವೂ ಕೊಡ್ತಾನೆ.